10 ವರ್ಷ ಆದಮೇಲೆ ನಮ್ಮ RCB ತಂಡ ಮುಂಬೈ ವಿರುದ್ಧ ಮುಂಬೈನಲ್ಲಿ ಜಯನ ಗಳಿಸ್ತಾರೆ. ಸೊ ಇವತ್ತು ರಾತ್ರಿ ನಮ್ಮ RCB ತಂಡದ ಅಭಿಮಾನಿಗಳು ಖುಷಿ ಖುಷಿಯಾಗಿ ಮಲಗ್ತಾರೆ, ನೆಮ್ಮದಿಯಿಂದ ಮಲಗ್ತಾರೆ. ಯಾಕಪ್ಪ ಅಂತಂದರೆ ಮ್ಯಾಚು ಆ ರೇಂಜ್ಗೆ ಟೆನ್ಷನಲ್ಲಿತ್ತು. ಸೊ ಫಸ್ಟ್ ಇನ್ನಿಂಗ್ಸ್ನಲ್ಲಿ virat kohli ಅದ್ಭುತವಾಗಿ ಬ್ಯಾಟಿಂಗ್ ಆಡಿ ಹಾಫ್ ಸೆಂಚುರಿ ಹೊಡಿತಾರೆ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ. ಮತ್ತು ಪಟಿದಾರ್ ಅವರು ಹಾಫ್ ಸೆಂಚುರಿನ ಹೊಡಿತಾರೆ. ಲಾಸ್ಟ್ಗೆ jithesh sharma ಅವರು 40 ರನ್ ಹೊಡಿತಾರೆ. ಸೊ ಓವರಾಲ್ ಆಗಿ ಫಸ್ಟ್ ಇನ್ನಿಂಗ್ಸ್ನಲ್ಲಿ 221 ರನ್ ಹೊಡಿತಾರೆ. ಸೊ ಈಸಿಯಾಗಿ ಮ್ಯಾಚ್ನ ಗೆಲ್ತೀವಿ ಅಂತ ಅಂದ್ಕೊಂಡೆ. ಸೆಕೆಂಡ್ ಇನ್ನಿಂಗ್ಸ್ನ ನಾವು ನೋಡೋಕೆ ಹೋದಾಗ ಸ್ಟಾರ್ಟಿಂಗಲ್ಲಿ ಅವರು 2 ವಿಕೆಟ್ ಕಳ್ಕೊತಾರೆ, ರಿಕೆಲ್ಟನ್ನು ಮತ್ತು ರೋಹಿತ್ ಶರ್ಮಾ ಅವ್ರದ್ದು. ಸೊ ಆಲ್ಮೋಸ್ಟು ಈಸಿ ಆಗುತ್ತೆ ಮ್ಯಾಚ್ ಅನ್ಕೋತೀವಿ. ಮತ್ತು ಅಲ್ಲಿ ಸ್ವಲ್ಪ ಚೆನ್ನಾಗಿ ಆಡ್ಕೊತ ಹೋಗ್ತಾರೆ. ಯಾರಪ್ಪ ಅಂತಂದರೆ will Jacks ಮತ್ತು ಸೂರ್ಯಕುಮಾರ್ ಯಾದವ್. ಸೊ 12 ಓವರ್ ಆಗ್ತಿದ್ದಂಗೆ 99 ರನ್ಗೆ 4 ವಿಕೆಟ್ನ ಕಳ್ಕೊಂಡಿರ್ತಾರೆ. ಸೊ ಕಣ್ಣು ಮುಚ್ಕೊಂಡು ಒಂದು 50 ರನ್ ಗ್ಯಾಪಲ್ಲಿ ಗೆದ್ದೇ ಗೆಲ್ತೀವಿ ನಾವು ಅಂತ ಅಂದ್ಕೊಂಡಿರ್ತೀವಿ. ಬಟ್ ಆಗ hardik pandya ಮತ್ತು ತಿಲಕ್ ವರ್ಮಾ ನಾಯಿ ಹೊಡೆದಂಗೆ ಹೊಡೆಯೋಕ್ಕೆ ಶುರು ಮಾಡ್ತಾರೆ. ಸೊ ಆಲ್ಮೋಸ್ಟ್ ಮ್ಯಾಚು ಹೊಗೆ ಆಗುತ್ತೆ ಅನ್ನೋ ರೇಂಜಿಗೆ ಹೋಗಿ 3 ಓವರ್ಗೆ 41 ರನ್ ಬೇಕಿರುತ್ತೆ. ಸೊ ನಾವು ಆಲ್ಮೋಸ್ಟ್ ಸೋಲೋದು ಗ್ಯಾರಂಟಿ ಅಂತ ಅಂದ್ಕೊಂಡಿರ್ತೀವಿ. ಬಟ್ 3 ಓವರಲ್ಲಿ ಒಳ್ಳೆ ಕಮ್ಬ್ಯಾಕ್ ಮಾಡ್ತಾರೆ ಬೌಲರ್ಗಳು. ಸೊ ಎಲ್ಲಿ ಮ್ಯಾಚ್ ಸೋತೋಗ್ಬಿಡ್ತೀವಿ ಅನ್ನೋ ಭಯದಲ್ಲಿದ್ವಲ್ಲ, ಟೆನ್ಷನ್ನಲ್ಲಿದ್ವಿ. ಆ ಒಂದು ಟೆನ್ಷನ್ನಿಂದ ಆಚೆ ತಂದು ಈ ಮ್ಯಾಚ್ನ ಗೆದ್ದು ಕೊಡ್ತಾರೆ ನಮ್ಮ ಬೌಲರ್ಸು. krunal pandya ಅವರು ಲಾಸ್ಟ್ ಓವರಲ್ಲಿ 3 ವಿಕೆಟ್ ತಗೊಂಡು ಈ ಒಂದು ಪಂದ್ಯನ ಗೆಲ್ಸ್ಕೊಡ್ತಾರೆ. ಸೊ ಓವರಾಲ್ ಆಗಿ ನಮ್ಮ RCB ತಂಡ 12 ರನ್ಗಳಿಂದ ಈ ಪಂದ್ಯನ ಗೆಲ್ಲುತ್ತೆ. ಸೊ 10 ವರ್ಷ ಆದಮೇಲೆ ಮುಂಬೈಯಲ್ಲಿ ಮುಂಬೈ ವಿರುದ್ಧ ಈ ಒಂದು ಪಂದ್ಯನ ಗೆಲ್ಲುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.